ನಮಸ್ಕಾರ ವೀಕ್ಷಕರೇ, ಕುತೂಹಲ ವೇದಿಕೆಗೆ ಸ್ವಾಗತ. ಇದು ಮಹಾಶಿವರಾತ್ರಿ ಜೊತೆ ಜೋಡಿಸಿಕೊಂಡಿರುವ ಪ್ರಸಿದ್ಧ ಕತೆ. ಆದರೆ ಕಾಲಕ್ರಮೇಣ ಹಲವರು ಮರೆತಿರುವ ಕತೆ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಹಾಗಾದರೆ ಇಂದು ಈ ವಿಡಿಯೋದಲ್ಲಿ ಆ ಕಥೆಯನ್ನು ಮತ್ತೆ ನೆನಪಿಸಿಕೊಳ್ಳೋಣ. ಒಮ್ಮೆ ಒಬ್ಬ ಬೇಟೆಗಾರ ದಟ್ಟ ಕಾಡಿನೊಳಗೆ ಬೇಟೆಗೆ ಹೊರಟನು. ಅವನಿಗೆ ದೇವರ ಬಗ್ಗೆ ಹೆಚ್ಚಿನ ತಿಳುವಳಿಕೆ ಇರಲಿಲ್ಲ. ಅವನು ದಿನವೂ ಬೇಟೆಯಾಡಿ ಜೀವನ ಸಾಗಿಸುತ್ತಿದ್ದನು. ಒಂದು ದಿನ ಅವನು ಕಾಡಿನಲ್ಲಿ ತುಂಬಾ ಒಳಗೆ ಹೋಗಿಬಿಟ್ಟನು. ಸಂಜೆಯಾಗಿತ್ತು. ನಂತರ ಕತ್ತಲೆ ಆವರಿಸಿತ್ತು. ಮೃಗಗಳ ಗರ್ಜನೆ ಕೇಳಿಸುತ್ತಿತ್ತು. ಅವನಿಗೆ ಭಯ ಶುರುವಾಯಿತು. ತನ್ನನ್ನು ರಕ್ಷಿಸಿಕೊಳ್ಳಲು ಒಂದು ಮರದ ಮೇಲೆ ಹತ್ತಿ ಕುಳಿತನು. ಆಶ್ಚರ್ಯ ಏನೆಂದರೆ ಅದು ಬಿಲ್ವ ಮರವಾಗಿತ್ತು. ಅವನಿಗೆ ನಿದ್ರೆ ಬಾರದ ಕಾರಣ ಭಯದಿಂದ ಎಲೆಗಳನ್ನು ಕಿತ್ತು ಕೆಳಗೆ ಬೀಳಿಸುತ್ತಿದ್ದನು. ಆದರೆ ಅವನಿಗೆ ಗೊತ್ತಿರಲಿಲ್ಲ, ಆ ಮರದ ಕೆಳಗೆ ಒಂದು shiva linga ಇತ್ತು. ಅವನು ತಿಳಿಯದೆ ಉಪವಾಸ ಮತ್ತು ಜಾಗರಣೆ ಮಾಡಿದ್ದನು. ತಿಳಿಯದೆ ಬಿಲ್ವಪತ್ರಗಳನ್ನು ಶಿವಲಿಂಗದ ಮೇಲೆ ಅರ್ಪಿಸುತ್ತಿದ್ದನು. ಹಾಗೂ ಆ ರಾತ್ರಿ ಮಹಾಶಿವರಾತ್ರಿಯಾಗಿತ್ತು. ಬೆಳಗ್ಗೆ ಕಾಡಿನೊಳಗೆ ಬೆಳಕು ಹರಿಯುತ್ತಿದ್ದಂತೆ ಶಿವನು ಆ ಬೇಟೆಗಾರನ ಮನಸ್ಸಿನ ಸ್ಥಿತಿಯನ್ನು ಗಮನಿಸಿದನು. ಅವನಿಗೆ ಯಾವ ಶಾಸ್ತ್ರಗಳ ಜ್ಞಾನ ಇರಲಿಲ್ಲ, ಪೂಜೆಯ ವಿಧಾನಗಳು ಗೊತ್ತಿರಲಿಲ್ಲ. ಆದರೂ ಅವನ ಹೃದಯ ಶುದ್ಧವಾಗಿತ್ತು. ನನ್ನನ್ನು ಪೂಜಿಸಲು ದೊಡ್ಡ ದೊಡ್ಡ ಕ್ರಮಗಳ ಅಗತ್ಯವಿಲ್ಲ. ಶುದ್ಧ ಮನಸ್ಸಿನಿಂದ ಮಾಡಿದ ಸಣ್ಣ ಕೆಲಸವು ನನಗೆ ಸಾಕು ಎಂದು ಶಿವನು ಅವನ ಮೇಲೆ ದಯ ತೋರಿದನು. ಆ ಕ್ಷಣದಿಂದ ಆ ಬೇಟೆಗಾರನ ಹಳೆಯ ತಪ್ಪುಗಳು ಕರಗಿದವು. ಅವನ ಮನಸ್ಸು ಹಗುರವಾಯಿತು. ಅವನ ಬದುಕು ಹೊಸ ದಾರಿಯನ್ನು ಕಂಡಿತು. ಇದರ ಅರ್ಥ, ಮಹಾಶಿವರಾತ್ರಿ ಕೇವಲ ಒಂದು ದಿನವಲ್ಲ, ಅದು ಮನಸ್ಸನ್ನು ಎಚ್ಚರಗೊಳಿಸುವ ಸಮಯ. ಅದು ಒಳಗಿನ ಅಶುದ್ಧತೆಯನ್ನು ತೊಳೆಯುವ ಅವಕಾಶ. ಅದು ಬದುಕಿಗೆ ಹೊಸ ಅರ್ಥ ನೀಡುವ ಕ್ಷಣ. ನಾವು ಶುದ್ಧ ಮನಸ್ಸಿನಿಂದ ಒಂದು ಹೆಜ್ಜೆ ಇಟ್ಟರೆ ಸಾಕು, ಶಿವನು ನಮ್ಮ ಬದುಕಿಗೆ ದಾರಿದೀಪವಾಗುತ್ತಾನೆ. ನಿಮ್ಮೆಲ್ಲರಿಗೂ ಮಹಾಶಿವರಾತ್ರಿ ಹಾರ್ದಿಕ ಶುಭಾಶಯಗಳು.